Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸುಮಾರು ಜನಕ್ಕೆ ಒಂದು ಪ್ರಶ್ನೆ ಅನ್ನೋದು ಕಾಡ್ತಾ ಇರುತ್ತೆ ಸ್ನೇಹಿತರೆ. ಕೆಲವೊಬ್ಬರು ನಾವು ತುಂಬ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀವಿ, ಕಷ್ಟಪಡ್ತಾ ಇದ್ದೀವಿ, ಅದಕ್ಕೆ ಬೇಕಾದಂಥ ಒಂದು ಫಲವನ್ನು ನಾವು ಅಪೇಕ್ಷಿಸ್ತಾ ಇದ್ದೀವಿ ಅಂದರೆ ನಾವು ಅದನ್ನು ಆಸೆ ಪಡೋದು ತಪ್ಪಾ? ಯಾಕೆ ನಮಗೆ ಒಂದು 99% ಕೂಡ ರೀಚ್ ಆಗಿರ್ತೀವಿ, ಆ ಇನ್ನೊಂದು ಪರ್ಸೆಂಟಲ್ಲಿ ಮತ್ತೆ ಕೆಳಗಡೆ ಬಿದ್ದೋಗ್ತೀವಿ ಅಂತಂದ್ಬಿಟ್ಟು ಎಷ್ಟೋ ಜನಕ್ಕೆ ಒಂದು ನಿರುತ್ಸಾಹ ಅನ್ನೋದು ಇರುತ್ತೆ. ತುಂಬ ಕಷ್ಟಪಡ್ತಾ ಇದ್ದೀವಿ, ಅದಕ್ಕೆ ತಕ್ಕಂಥ ಫಲ ಬೇಕು ಅಂತ ಕೆಲವೊಬ್ಬರು ಅಪೇಕ್ಷೆ ಪಡೋದು ನಿಜವಾಗ್ಲೂ ತಪ್ಪಲ್ಲ. ಯಾಕಂದರೆ ನಮಗೆ ಜೀವನದಲ್ಲಿ ಆಸೆಗಳು ಅನ್ನೋದು ಇದ್ದಾಗ ಮಾತ್ರ ನಾವು ಒಂದು ಮುಂದಿನ ದಿನವನ್ನು ತುಂಬ ಸುಂದರವಾಗಿ ಎದುರು ನೋಡ್ತಾ ಇರ್ತೀವಿ. ಆಸೆ ಅನ್ನೋದೇ ಇಲ್ಲ ಅಂದರೆ ಜಿಗುಪ್ಸೆ ಬಂದುಬಿಡುತ್ತೆ ಲೈಫಲ್ಲಿ. ಎಷ್ಟು ಏನು ಮಾಡಿದ್ರೂ ಇಷ್ಟೇ ನಮ್ಮ ಲೈಫು ಅನ್ನೋದು ನಮಗೆ ಒಂಥರ ನಿರುತ್ಸಾಹ. ಆ ಥರ ಇರುವಂಥವ್ರಿಗೆ ಕಷ್ಟಪಡ್ತಾ ಇದ್ದೀವಿ, ನಮ್ಗೆ ಯಾಕೋ ನಮ್ಮ ಮನೆಯಲ್ಲಿ ಯಾವುದೂ ಸರಿಯಾಗಿಲ್ಲ ಅಂತ ಕೆಲವೊಬ್ಬರು ಹೇಳ್ಕೊಳ್ತಾ ಇರ್ತಾರೆ ಸ್ನೇಹಿತರೆ. ಅಂಥವರು ನೀವೇನು ಮಾಡಬೇಕು ಅಂದರೆ ನೋಡಿ, ತುಂಬ ಈಸಿಯಾಗಿ ಈ ಒಂದು ರೀತಿಯಲ್ಲಿ ಪರಿಹಾರವನ್ನು ಮಾಡಿಕೊಂಡಾಗ ನಿಮಗೆ ಮನೆಯಲ್ಲೂ ಕೂಡ ಇಷ್ಟು ಪ್ರಯತ್ನಗಳ ಜೊತೆ ಎಲ್ಲೋ ಒಂದು ಕಡೆ ನಮಗೆ ವಾಸ್ತು ದೋಷದ ಒಂದು ಪ್ರಭಾವ ಕೂಡ ನಮ್ಮ ಮೇಲೆ ಬೀರುವಂಥದ್ದಾಗುತ್ತೆ. ಬಾಡಿಗೆ ಮನೆ ಆಗಿರಬಹುದು, ಸ್ವಂತ ಮನೆ ಆಗಿರಬಹುದು, ಮನೆಯಲ್ಲಿ ಏನಾದರೂ ಸ್ವಲ್ಪ ಆ ದೋಷಗಳಿದ್ದಾಗ ನಮ್ಮ ಪ್ರಯತ್ನಗಳು ಕೂಡ ಫಲ ಕೊಡೋದಿಲ್ಲ, ಆ ಥರ ಆಗುವಂಥದ್ದು. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ಅಡುಗೆ ಮನೆಯಲ್ಲಿ ನಮಗೆ ಪೂರ್ವದ ದಿಕ್ಕಿಗೆ ಅಥವಾ ನಾವು ಅಡುಗೆ ಮಾಡುವಂಥ ಜಾಗದಲ್ಲಿ ಆ ರೈಟ್ ಸೈಡ್ಗೆ ವಿಂಡೋ ಏನಾದರೂ ಇದ್ದರೆ ತುಂಬ ಒಳ್ಳೆಯದು. ಅದಕ್ಕೂ ಮೇಲೆ ನೀವು ನಿಮ್ಮ ಮನೆಯಲ್ಲಿ ವಾಸ್ತುಗಳ ಬಗ್ಗೆ ಸ್ವಲ್ಪ ನಿಗಾ ಇಟ್ಕೊಂಡು ಅದನ್ನು ಫಾಲೋ ಮಾಡಿ. ಏಕೆಂದರೆ ಮನೆ ನಮ್ಮನ್ನು ನಿರ್ಧಾರ ಮಾಡುತ್ತೆ. ನಾವು ಎಷ್ಟೋ ಜನ ತುಂಬ ಚಿಕ್ಕ ಮನೆಗಳಲ್ಲಿದ್ವಿ, ಎಷ್ಟು ಸಂತೋಷವಾಗಿ ಕೂಡು ಕುಟುಂಬದ ಜೊತೆ ನೆಮ್ಮದಿಯ ಜೀವನ ಮಾಡ್ತಾಯಿದ್ವಿ. ಗಂಜಿ ಕುಡಿತಾ ಇದ್ದರೂ ಕೂಡ ಬಹಳ ನಂಬಿಕೆಯಿಂದ, ಪ್ರೀತಿಯಿಂದ, ಇವೆಲ್ಲವೂ ಕೂಡ ಅಮೂಲ್ಯವಾದಂಥವು ನಮ್ಮ ಜೀವನದಲ್ಲಿ. ಈಗ ಅವುಗಳಿಗೂ ಕೂಡ ಬೆಲೆ ಕಟ್ಟುವಂಥ ಪರಿಸ್ಥಿತಿ ಬಂದಿದೆ ಅಂದರೆ ಎಷ್ಟು ವಿಪರ್ಯಾಸ. ಇದೆಲ್ಲವೂ ಕೂಡ ನಮಗೆ ಸ್ವಲ್ಪನಾದರೂ ಕಡಿಮೆ ಆಗಿ ನಮ್ಮ ಜೀವನದಲ್ಲಿ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುವಷ್ಟು, ನಾವು ಪ್ರಯತ್ನ ಪಟ್ಟಷ್ಟಾದರೂ ನಮಗೆ ಫಲ ಸಿಕ್ಕಿದ್ರೆ ಸಾಕು ಅಂತ ಹೇಳುವಂಥವರಿಗೆ ಈ ಸಣ್ಣ ಪರಿಹಾರಗಳನ್ನು ಮಾಡಿಕೊಳ್ಳಿ. ಯಾವುದಾದ್ರೂ ಒಂದು ದಿನ ನೀವು ಶುಕ್ರವಾರದ ಸಮಯಗಳಲ್ಲಿ ಬೀಗದ ಕೈ, ಬೀಗ ಎರಡನ್ನೂ ಹೊಸದಾಗಿ ತಗೊಂಡು ಬನ್ನಿ. ತಗೊಂಡು ಬಂದು ಆ ದಿನ ರಾತ್ರಿ ನೀವು ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ಮರೆಯದೆ ನೀವು ಇದನ್ನು ಯಾರಿಗೂ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಾರನೇ ದಿನ ಶನಿವಾರ ಬೀಳುತ್ತೆ. ಶನಿವಾರ ನೀವು ಎಲ್ಲಾದರೂ ಆಲಯಗಳಲ್ಲಿ ಈ ಬೀಗವನ್ನು ಬಿಟ್ಟು ಬರಬೇಕು ಸ್ನೇಹಿತರೆ. ಈ ಥರ ಬಿಟ್ಟು ಬಂದರೆ ಯಾರಾದರೂ ಅದನ್ನು ತಗೊಂಡು ಅದನ್ನು ಯೂಸ್ ಮಾಡಿದ್ರೆ ನಿಮ್ಮ ಜೀವನವೇ ಬದಲಾಗುತ್ತೆ. ನೀವು ಅಂದುಕೊಂಡಿರುವ ಕೆಲಸಗಳು, ನೀವು ಪಡ್ತಾ ಇರುವಂಥ ಕಷ್ಟಗಳು, ನಿಮ್ಮ ಜೀವನದಲ್ಲಿ ನಡೀತಾ ಇರುವ ಪರೀಕ್ಷೆಗಳು ಎಲ್ಲದಕ್ಕೂ ಕೂಡ ತೆರೆ ಬೀಳುತ್ತೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಇದನ್ನು ಮತ್ತೆ ತಗೊಂಡಿರೋರಿಗೆ ಏನಾದರೂ ತೊಂದರೆ ಆಗುತ್ತಾ ಅಂತ ನಿಜವಾಗ್ಲೂ ಇಲ್ಲ. ಖಂಡಿತ ಅವರ ಜೀವನ ಕೂಡ ತುಂಬ ಬದಲಾವಣೆ ಆಗುತ್ತೆ. ಅವರು ಕೂಡ ಎಲ್ಲ ರೀತಿಯ ಸಮಸ್ಯೆಗಳಿಂದ ಪಾರಾಗ್ತಾರೆ. ಈ ಪರಿಹಾರವನ್ನು ಮಾಡಿಕೊಳ್ಳೋದಕ್ಕೆ ಅಂತ ಪ್ರಯತ್ನಿಸಿದವರಿಗೂ ಹಾಗೂ ಆ ಬೀಗ ತಗೊಂಡಿರೋರಿಗೂ ಕೂಡ ಅಷ್ಟೇ ಒಳ್ಳೆಯದಾಗುತ್ತೆ. ಇದನ್ನು ಒಂದು ಸಾರಿ ನೀವು ಮಾಡ್ಕೊಂಡು ನೋಡಿ. ಮತ್ತೊಂದು ಪರಿಹಾರ, ನಮಗೆ ಈ ರೀತಿ ಸಮಸ್ಯೆಗಳು ಜಾಸ್ತಿ ಆದಾಗ ನೀವು ಕಾಳು ಮೆಣಸನ್ನು ತಗೊಳ್ಳಿ ಸ್ನೇಹಿತರೆ. ಸುಮಾರು ಜನ ಒಂದು ಸಾರಿ ಮಾಡ್ತಾರೆ, ಎರಡನೇ ಸಾರಿಗೇ ಅದರ ಫಲ ನೋಡ್ತಾರೆ. ದಯವಿಟ್ಟು ಆ ಥರ ನೋಡೋದಕ್ಕೆ ಹೋಗಬೇಡಿ. ಅವರವರ ಕರ್ಮ ಫಲಕ್ಕೆ, ಅವರವರ ಮಾಡುವ ಪ್ರಯತ್ನಕ್ಕೆ ಪ್ರತಿಯೊಂದು ಕೂಡ ಇದು ಆ್ಯಡ್ ಆಗುತ್ತೆ, ನಾವು ಮಾಡುವ ಪ್ರಯತ್ನಗಳು. ಅದಕ್ಕೋಸ್ಕರ ಸ್ವಲ್ಪ ಬೇಗ ಆಗಬಹುದು, ಸ್ವಲ್ಪ ಲೇಟ್ ಆಗಬಹುದು. ಕೆಲವರಿಗೆ ಒಂದೊಂದು ರೀತಿಯಲ್ಲಿ ಇದು ಅವರ ಜೀವನದಲ್ಲಿ ನಡೆಯೋದು. ಅದಕ್ಕೋಸ್ಕರ ಸತತವಾಗಿ ಮಾಡ್ಕೊಳ್ತಾ ಬಂದಾಗ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಕಾಳು ಮೆಣಸು ನಮಗೆ ಇದಕ್ಕೆ ಬಹಳ ಮುಖ್ಯವಾಗಿರುವಂಥದ್ದು. ಬ್ಲ್ಯಾಕ್ ಪೆಪ್ಪರ್ ಅಂತ ಹೇಳ್ತೀವಿ. ಸುಮಾರು ಜನಕ್ಕೆ ಬ್ಲ್ಯಾಕ್ ಪೆಪ್ಪರ್ ಅಂದರೆ ಅಡುಗೆಗೆ ಬಳಸುವಂಥದ್ದು ಇಷ್ಟೇ ಅಂತ ಅಂದ್ಕೊಳ್ತೀವಿ. ನಮ್ಮ ಹಣಕಾಸಿನ ಸಮಸ್ಯೆ, ನಮ್ಮ ಮೇಲೆ ಕೆಟ್ಟ ದೃಷ್ಟಿಗಳ ಪ್ರಭಾವ ಎಷ್ಟಿರುತ್ತೆ ಅಂದರೆ, ಯಾರಾದರೂ ಕೆಟ್ಟ ದೃಷ್ಟಿ ಹಾಕಿದ್ರೆ ಸಾಕು, ಡೌನ್ಫಾಲ್ ಆಗ್ತೀವಿ, ಏಳಿಗೆ ಆಗೋದಿಲ್ಲ, ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಝೀರೋ ಆಗುತ್ತೆ, ನೆಮ್ಮದಿ ಇರೋದಿಲ್ಲ, ಕಿರಿಕಿರಿ ಆಗ್ತಾ ಇರುತ್ತೆ, ಪ್ರತಿಯೊಂದು ವಿಚಾರದಲ್ಲೂ ತಪ್ಪು ಹುಡುಕ್ತಾ ಇರ್ತಾರೆ, ಮೊಸರಲ್ಲಿ ಕಲ್ಲು ಹುಡುಕ್ತಾರೆ ಅಂತ ಹೇಳ್ತಾರೆ ನೋಡಿ, ಆ ಥರ ಆಗಿಬಿಡುತ್ತೆ. ನಮ್ಮ ಸಮಸ್ಯೆಗಳು ಹೇಳತೀರದು, ಯಾರಿಗೆ ಹೇಳಿದ್ರೂ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕಾಗೋದಿಲ್ಲ. ಈ ರೀತಿ ಎಷ್ಟೋ ಜನ ಕಷ್ಟಪಡ್ತಾ ಇರ್ತಾರೆ. ಈ ಕಷ್ಟಗಳು ಲೇಡೀಸು ಜೆಂಟ್ಸು ಅಂತ ಏನು ಭೇದ ಭಾವ ಇಲ್ಲ, ಎಲ್ಲರೂ ಕೂಡ ಪಡ್ತಾ ಇರ್ತಾರೆ ಸ್ನೇಹಿತರೆ ಅವರವರ ಮನೆಯಲ್ಲಿ. ಅದಕ್ಕೋಸ್ಕರ ಇದನ್ನು ನೀವು ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ನಮಗೆ ಈ ದಿನ ಸುಮಾರು ಜನಕ್ಕೆ ಪಂಚಮಿ ತಿಥಿ ಇವತ್ತು ರಾತ್ರಿ 10:09ಕ್ಕೆ ಪ್ರಾರಂಭ ಆಗ್ತಾಯಿದೆ. ಬುಧವಾರ ಅಂತ ಕ್ಯಾಲೆಂಡ್ರಲ್ಲಿ ತೋರಿಸಿರಬಹುದು, ಆದರೆ ಸಮಯ ತಿಳಿಸ್ತಾ ಇದ್ದೀನಿ. 20ನೇ ತಾರೀಕು ನಮಗೆ ರಾತ್ರಿ 12:39ಕ್ಕೆ ಮುಕ್ತಾಯ ಆಗುತ್ತೆ. ಇವತ್ತು ರಾತ್ರಿ ಕೂಡ ಇದೆ, ನಾಳೆ ಬೆಳಗ್ಗೆ, ನಾಳೆ ರಾತ್ರಿ ಈ ರೀತಿ ಇರೋದ್ರಿಂದ ನೀವು ಆರಾಮಾಗಿ ಮಾಡ್ಕೊಳ್ಬಹುದು. 9 ಕಾಳುಮೆಣಸನ್ನು ತಗೊಳ್ಳಿ. ಈ ಕಾಳುಮೆಣಸು ಅನ್ನೋದು ನರದೃಷ್ಟಿಯನ್ನು ಕಡಿಮೆ ಮಾಡುತ್ತೆ, ಹಣಕಾಸಿನ ಸಮಸ್ಯೆ ದೂರ ಮಾಡುತ್ತೆ, ಮನೆಯಲ್ಲಿರುವಂಥ ಕಿರಿಕಿರಿ, ಜಗಳ, ಅಡ್ಜಸ್ಟ್ಮೆಂಟು ಏನೂ ಇರೋದಿಲ್ಲ ಅಂತ ಅಂದ್ಕೊಳ್ತೀವಿ ನೋಡಿ, ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಟೋಟಲ್ಲಾಗಿ ನಮ್ಮ ಜೀವನದಲ್ಲಿ ಏನೆಲ್ಲ ಕಷ್ಟಗಳು ನಡೀತಾ ಇದೆಯೋ ಅದಕ್ಕೆಲ್ಲವೂ ಕೂಡ ಇದು ತೆರೆ ಎಳೆಯುತ್ತೆ ಅಂತ ಹೇಳ್ಬಹುದು. ಅಷ್ಟು ಶಕ್ತಿಶಾಲಿಯಾದಂಥ ರೆಮಿಡಿ. ಇದನ್ನು ನೀವು ಒಂದು ಲೋಟ ತಗೊಳ್ಳಿ, ಒಂದು ಮುಕ್ಕಾಲಷ್ಟು ನೀರು ತಗೊಳ್ಬೇಕಾಗುತ್ತೆ. ಇದನ್ನು ತಗೊಂಡಿದ್ದೆ ನೀವು ಸೀದಾ ನಿಮ್ಮ ಮನೆಯ ಹೊರಗಡೆ ಬಂದುಬಿಟ್ಟು ನಿಮ್ಮ ಹೊಸ್ತಿಲ ಹತ್ರ ನಿಂತ್ಕೊಂಡಿದ್ದೆ 9 ಕಾಳುಮೆಣಸನ್ನು ಕೌಂಟ್ ಮಾಡಿ ಕೈಯಲ್ಲಿ ಇಟ್ಕೊಳ್ಳಿ. ಎಡಗೈಯಲ್ಲಿ ಇಟ್ಕೊಂಡು ನೀವು ಕ್ಲಾಕ್ ವೈಸ್ 9 ಬಾರಿ ತಗೊಳ್ಬೇಕಾಗುತ್ತೆ ದೃಷ್ಟಿಯನ್ನು. ತಗೊಂಡಿದ್ದೆ ನಿಮಗಿರುವ ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕು. ನಮಗೆ ಈ ರೀತಿ ನಮ್ಮ ಜೀವನದಲ್ಲಿ ನಾನಾ ರೀತಿಯ ನಷ್ಟಗಳು ಪಡ್ತಾಯಿದ್ದೀವಿ, ಇದರಿಂದ ತುಂಬಾ ಕಷ್ಟ ಆಗ್ತಾಯಿದೆ, ಏನು ದಾರಿ ತೋರಿಸ್ತೀಯ ತೋರಿಸು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಇದನ್ನು ನೀವು ನೀರು ತುಂಬಿಸಿರ್ತೀರಲ್ವ ಗ್ಲಾಸು, ಅದ್ರ ಒಳಗಡೆ ಇದನ್ನು ಹಾಕಬೇಕು. ಇದನ್ನು ಹಾಕಿಬಿಟ್ಟಿದೆ ಸೀದಾ ಸ್ನೇಹಿತರೆ, ಇದನ್ನು ತಗೊಂಡೋಗ್ಬಿಟ್ಟಿದೆ ನಿಮ್ಮ ಮನೆಯ ಸ್ವಲ್ಪ ದೂರದಲ್ಲೇ, ಯಾಕಂದರೆ ಹತ್ತಿರದಲ್ಲೆಲ್ಲ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ದೂರ ಇರಬೇಕು. ತಗೊಂಡೋಗ್ಬಿಟ್ಟು ಹಾಕಿ. ಎಷ್ಟೋ ಜನಕ್ಕೆ ನಾವು ಏನಾದರೂ ದೃಷ್ಟಿ ತೆಗೆದಿರೋದನ್ನ ಒಂದು 3 ರೋಡ್ ಕೂಡಿ ಇರುತ್ತಲ್ವ, ಆ ಜಾಗದಲ್ಲಿ ಹಾಕ್ಬಿಟ್ಟು ಬನ್ನಿ ಅಂದರೆ ರೋಡಲ್ಲೇ ಹಾಕೋದಲ್ಲ, ನಾವು ತೀರಾ ಪಕ್ಕಕ್ಕೆ ಹಾಕಬೇಕು. ಇನ್ನೊಬ್ರಿಗೆ ಯಾವುದೇ ಕಾರಣಕ್ಕೂ ಅವರು ತುಳಿಬಾರ್ದು. ಆ ಥರ ತುಳಿದ್ರೆ ನಾವು ಮಾಡಿರುವಂಥ ರೆಮಿಡಿ ಅದು ನಮಗೆ ಫಲ ಕೊಡೋದಿಲ್ಲ. ಅದಕ್ಕೋಸ್ಕರ ಸೈಡಲ್ಲೆಲ್ಲಾದರೂ ಬಿಸಾಕ್ಬಿಟ್ಟು ಯಾರು ತುಳಿದೇ ಇರುವ ಜಾಗದಲ್ಲಿ ವಾಪಸ್ಸು ಬನ್ನಿ, ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಮನೆಯೊಳಗಡೆ ಹೋಗಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.